Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. Coming, I'ma send you to your mama.
Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಇನಾಸಾರ್ ಸರ್ಲಿಕಟ್ಟೆ. ವೀಕ್ಷಕರೇ, ನಿಮ್ಮೆಲ್ಲ ಸಹಕಾರದಿಂದ ಒಂದು ಸಾವಿರ ಪ್ಲಸ್ ಸಬ್ಸ್ಕ್ರೈಬರ್ ಹಾಗೆಯೇ ನಾಲ್ಕು ಸಾವಿರ ಪ್ಲಸ್ ವಾಚ್ ಅವರ್ಸ್ ಪೂರ್ಣಗೊಂಡಿದೆ. ಇದೆಲ್ಲರ ನಿಮ್ಮ ಸಹಕಾರದಿಂದ ಆಗಿದೆ ವೀಕ್ಷಕರೇ. ತುಂಬ ಸಂತೋಷ ಆಗ್ತಿದೆ. ಈ ಒಂದು ಸಾಧನೆ ಮಾಡಲಿಕ್ಕೆ ನಾವು ತುಂಬ ದಿನಗಳಾಗ್ಬೋದು ಅಂತ ಭಾವಿಸಿದ್ದೆ. ಕೇವಲ ಐದು ತಿಂಗಳಲ್ಲಿ ನೂರ ಒಂದು ಐವತ್ತೈದು ದಿವಸದಲ್ಲಿ ಇದು ಪೂರ್ಣಗೊಂಡಿದೆ. ಇದಕ್ಕೆಲ್ಲ ಕಾರಣ ನೀವು ವೀಕ್ಷಕರೇ. ನಿಮ್ಮೆಲ್ಲ ಸಹಕಾರಕ್ಕೆ ನಾನು ಚಿರಋಣಿ ಆಗ್ತೇನೆ. ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಜೀವನದಲ್ಲಿ ಗೆದ್ದಿರೋದಕ್ಕಿಂತ ಸೋತಿರುವುದೇ ಹೆಚ್ಚು. ಅದೆಷ್ಟೋ ಕನಸುಗಳು ಇನ್ನೇನು ಕೈಗೆ ಸಿಗುತ್ತವೆ ಎನ್ನುವಾಗ ಜಾರಿ ಹೋಗಿದ್ದು ಉಂಟು. ಮನುಷ್ಯ ಪಶ್ಚಾತ್ತಾಪ ಪಡುವುದು ಮಾಡದಿರುವ ಮತ್ತು ಪ್ರಯತ್ನ ಪಡದಿರುವ ವಿಷಯಗಳಿಗೆ ಹೊರತು ಮಾಡಿ ಸೋತಾಗ ಅಲ್ಲ ಎನ್ನುವುದು ಸಾವಿರದಷ್ಟು ಸತ್ಯವಾದ ಮಾತಾಗಿರುವುದು. ನಮ್ಮ ಈ ಒಂದು ಪ್ರಯತ್ನಕ್ಕೆ ನೀವು ಬೆನ್ನೆಲುಬಾಗಿ ನಿಂತು ನಮಗೆ ಸಪೋರ್ಟ್ ಮಾಡಿದ್ದೀರಿ, ಸಹಕಾರ ನೀಡಿದ್ದೀರಿ. ಈ ಒಂದು ಯಶಸ್ಸು ನಿಮಗೆ ಸಿಗ್ತಾ ಇದೆ ವೀಕ್ಷಕರೇ. ಖಂಡಿತವಾಗಿಯೂ ನಿಮ್ಮ ಈ ಅಭೂತಪೂರ್ವ ಒಂದು ಸ್ಪಂದನೆಗೆ, ಸಹಕಾರಕ್ಕೆ, ನಿಮ್ಮ ಮಾರ್ಗದರ್ಶನಕ್ಕೆ, ನೀವು ಕೊಟ್ಟಂತಹ ಒಂದು ಕಮೆಂಟ್ಸ್ಗಳಿಗೆ ಮತ್ತು ಎಲ್ಲಕ್ಕೂ ಸಬ್ಸ್ಕ್ರೈಬ್ ಆಗಲಿಕ್ಕೆ, ಅದೇ ರೀತಿ ಶೇರ್ ಮಾಡಲಿಕ್ಕೆ ನೀವು ನಮಗೆ ತೋರಿಸಿದ ಪ್ರೀತಿ ಅದು ಬೆಲೆ ಕಟ್ಟಲಾಗದು. ಖಂಡಿತವಾಗಿ ವೀಕ್ಷಕರೇ, ಮುಂದಿನ ದಿನಗಳಲ್ಲಿ ನಿಮಗೆ ಯಾವ ರೀತಿಯ ಒಂದು ವಿಷಯಗಳು ಬೇಕು ಅದು ಖಂಡಿತವೂ ನಿಮಗೆ ನಾವು ಕೊಡುವಂತಹ ಪ್ರಯತ್ನ ಪಡುತ್ತೇವೆ. ಅದೇ ರೀತಿ ನಮಗೆ ಇಷ್ಟರ ತನಕ ನೀವು ಸಲಹೆ ಸೂಚನೆಗಳನ್ನು ನೀಡ್ತಾ ಬಂದಿದ್ದೀರಿ. ಅದೇ ರೀತಿ ಮುಂದಕ್ಕೂ ನಿಮ್ಮ ಒಂದು ಸೂಚನೆಗಳು, ಸಲಹೆಗಳು ಆ, ಎಲ್ಲವೂ ನಮಗೆ ಮುಕ್ತವಾಗಿ ಸಿಕ್ಕಿದರೆ ಖಂಡಿತ ಈ ನಮ್ಮ ಒಂದು ಚಾನಲ್ ಇನ್ನೂ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯವಾಗಿರಬಹುದು ಎನ್ನುವ ಆಶಯದೊಂದಿಗೆ ವೀಕ್ಷಕರೇ, ಖಂಡಿತವಾಗಿಯೂ ನಿಮಗೆ ಮಗದೊಮ್ಮೆ ನಾನು ಕೃತಜ್ಞತೆ ಸಲ್ಲಿಸುತ್ತಾ, ನನಗೆ ಈ ಒಂದು ಸಂತೋಷದ ಜೊತೆ ನಿಮ್ಮ ಜೊತೆ ಒಂದು ಹಂಚಿಕೊಳ್ಳಿಕ್ಕೆ ಇವತ್ತಿನ ದಿನ ಒಂದು ಸಾರ್ಥಕವಾಯಿತು. ಖಂಡಿತ ಭಗವಂತನು ನಿಮಗೂ ನಮಗೂ ಮತ್ತು ನಮ್ಮ ವಿಡಿಯೋ ಮಾಡಿದ ಪ್ರತಿ ಒಬ್ಬರಿಗೂ ಒಂದು ಅನುಗ್ರಹಿಸಲಿ, ಆ ಧಾರಾಳವಾದ ಆಶೀರ್ವಾದವನ್ನು ಕರುಣಿಸಲಿ ಎಂದು ಬೇಡುತ್ತಾ, ನನಗೆ ಈ ಒಂದು ಸಂತೋಷದ ಒಂದು ಮಾತು ಹಂಚಿಕೊಳ್ಳಿಕ್ಕೆ ಅವಕಾಶ ಕೊಟ್ಟದ್ದಕ್ಕೆ ನಿಮಗೆ ಧನ್ಯವಾದ ಹೇಳ್ತೇನೆ. ನಮಸ್ತೆ.